Yes, Mallegowda, any suggestions or any questions?
Sir, suggestions ಎಲ್ಲ ಏನೂ ಇಲ್ಲ ಸರ್, ಎಕ್ಸ್ಪೀರಿಯನ್ಸ್ ಇದೆ ಸರ್, ಸಿಕ್ಕಾಪಟ್ಟೆ ಇದಾವೆ.
<laughs> TM course join ಆಗಿದೆಯಪ್ಪ?
Sir, ಇನ್ನೂ ಆಗಿಲ್ಲ ಸರ್ ಅದು.
ಆಗಪ್ಪ, ಸೂಪರ್ ಆಗಿ ಪ್ರಾಕ್ಟೀಸ್ ಮಾಡ್ತಿದೀಯ.
ಹಾ ಸರ್. ಸರ್, ಸುಮಾರು ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗ್ತಾ ಇದೀನಿ ಸರ್.
ಟಿ ನಮ್ಮನ್ನ ನೋಡಿದ್ರೆ ಅಂದ್ರೆ ಫೇಮಸ್ ಆಗ್ಬೇಕು, ಅದೇ ನಮ್ಮ ಉದ್ದೇಶ.
ಹೌದು ಸರ್, ಒಂಥರ ಗುರುಜಿ ನೋಡ್ದಂಗ್ ನೋಡ್ತಾ ಇದೀರ ಸರ್ ಈಗ.
ಹೌದಾ?
ಸರ್, ಆಕ್ಚುಲಿ ನನ್ನ ತಂದೆ ಮೇಲೆ ಜೀರೋ ಒಂದು ಥಾಟ್ ಕ್ರಿಯೇಟ್ ಮಾಡಿ ಬಿಟ್ಟಿದ್ದೆ. ಮೊಬೈಲ್ ಕೊಡಿಸ್ಬೇಕು ಅಂತ ಮೊಬೈಲ್ ಕೊಡಿಸಿದ್ದಾರೆ.
ಸೂಪರ್.
ಅದು ಕೂಡ ಬ್ಲಾಕ್ ಅಲ್ಲೇ ತಗೊಂಡಿದ್ದೀನಿ ನೋಡಿ.
ಅದ್ಭುತ. <laughs> ಸೊ ಇವರು ಮಲ್ಲೇಗೌಡ ಅಂತ ಹೊಸಪೇಟೆಯಿಂದ ಅಲ್ವಾ?
ಹೌದು ಸರ್, ಹೊಸಪೇಟೆಯಿಂದ.
Just colour therapy, acupressure course ಮಾಡ್ಬಿಟ್ಟು ಸುಮಾರು ಜನ ವಾಸಿ ಮಾಡ್ತಿದ್ದಾರೆ. ಸೊ ಹೀಗೆ ನಿಮ್ಮ ಕಲಿಕೆ ಹೀಗೆ ಮುಂದುವರ್ಲಿ ಮಲ್ಲೇಗೌಡ್ರೆ.
Thank you sir. Sir, ಇನ್ನೊಂದು ನನ್ನ ಫ್ರೆಂಡ್ದು ಒಂದು ಮಿತ್ತಲ್ ಕಂಪ್ನಿಗೆ ಇಂಟರ್ವ್ಯೂ ಮಾಡಿದ್ದ, ರಿಜೆಕ್ಟ್ ಮಾಡಿದ್ರು. ಪರ್ಪಲ್ ಕಲರ್ ಹಾಕಿದೆ. ಮತ್ತೆ ಒಂದು ನಂಬರ್ ಬರ್ದೆ ಅವ್ನ ಕೈಯಲ್ಲಿ.
ಪರ್ಪಲ್ ಕಲರ್ ಒನ್ ಅಲ್ಲಿ ಬರ್ದ್ರಾ?
ಹಾ, ಒಂದ್ ಬರ್ದೆ. ಮತ್ತೆ ಇಲ್ಲಿ ಕೂಡ ಪರ್ಪಲ್ ಕಲರ್ ಹಾಕಿದೆ ಸರ್.
ಸರಿ, ಏನಾಯ್ತು?
3 ಅವರ್ಸ್ ಅಲ್ಲಿ ಮತ್ತೆ ಅವ್ನಿಗೆ ಆಫರ್ ಲೆಟರ್ ಮಾಡ್ಬಿಟ್ಟಿದ್ದಾರೆ ಸರ್, ಮೇಲ್ ಮಾಡ್ಬಿಟ್ಟಿದ್ದಾರೆ.
ಅಷ್ಟೇ.
ವಿತ್ ಇವನ್ ಎಷ್ಟು ಕೇಳಿದ್ನೋ ಹೈಕು, ಅಷ್ಟು ಹೈಕು ಇವನ್ ಪ್ರಪೋಸಲ್ ಓಕೆ ಮಾಡಿ ಕೊಟ್ಟಿದ್ದಾರೆ ಸರ್.
ಅದ್ಭುತಪ್ಪ. ಸೊ ಈಗ ಮ್ಯಾಜಿಕ್ಸ್ ಮಾಡ್ತಾರೆ ನೋಡಿ. ಈ ಕಲರ್ ನ್ಯೂಮರಾಲಜಿಯಿಂದ ನೀವು ನಿಮ್ದುನು, ನಿಮ್ ಫ್ರೆಂಡ್ಸ್, ನಿಮ್ ಕಸ್ಟಮರ್ಸ್ದುನು ಸುಮಾರು ದುಡ್ಡು ಉಳಿಸ್ಬೋದು. ಯಾಕೆ ಅಂತಂದ್ರೆ ಆ ಸ್ವಾಮೀಜಿ ಅಲ್ಲಂತೆ ಇಲ್ಲಂತೆ ಅದು ವ್ರತ ಅಂತೆ ಅದಂತೆ ಅಂತೇಳಿ ಸುಮ್ನೆ ದುಡ್ಡು ಖರ್ಚು ಮಾಡ್ತಾರೆ ಜನ. ಅದೆಲ್ಲದೊಂದು ನಂಬರ್ ಒಂದ್ ಕಲರಲ್ಲಿ ಆಗತ್ತೆ. ಸೊ ಮಾಡಿ ಬಾ, ಅದ್ಭುತ ಆಗ್ಲಿ. Thank you.
Sir, ಇನ್ನೊಂದು ನಮ್ಮ ತಾಯಿದು ಮೊಣಕಾಲು ತುಂಬಾ ಕಡಿಮೆ ಆಗ್ತಾ ಇದೆ ಸರ್.
ಸೂಪರ್. ಎಷ್ಟು ವರ್ಷ?
ಅವರು ಡೈಲಿ ಬಳ್ಳಾರಿ ದುರ್ಗಮ್ಮನ ಗುಡಿ ಹತ್ರ ಒಂದು ಮೆಡಿಕಲ್ ಸ್ಟೋರ್ ಇದೆ ಸರ್, ಅಲ್ಲಿಂದ ತಗೊಂಡ್ ಬರ್ತಾ ಇದ್ರು ಆಯಿಂಟ್ಮೆಂಟ್. ಈಗ ಅವರು ಬಿಟ್ಟು ಬರೀ 10 ರೂಪಾಯಿ ಕೊಟ್ಟು ಸ್ಕೆಚ್ ಪೆನ್ ತಗೊಂಡು ಅದನ್ನೇ ಅವರೇ ಹಾಕೊಂತ ಇದ್ದಾರೆ ಸರ್.
ಅಷ್ಟೇ, ಮುಗೀತು. <laughs> ಒಳ್ಳೇದಾಗ್ಲಿ ಮಲ್ಲೇಗೌಡ್ರೆ. ಗಂಗಾಧರ್ ಕಾಂಟ್ಯಾಕ್ಟ್ ಮಾಡಿ, TM course join ಆಗಿ ಇನ್ನು ಮಿರಾಕಲ್ಸ್ ಮಾಡಿ.